ನೋಡ್ರಿ ಫ್ರೆಂಡ್ಸ, ಕುರಿ ಮರಿಗಳು ನೋಡ್ರಿ ಒದರ್ಯಾಡತ್ತಾವ ನೋಡ್ರಿ. ಯಾಕೆ ಒದರ್ಯಾಡಕತ್ತಾವ ಅಂದ್ರೆ ಅದಕ್ಕೆ ಮೇವು ತಂದು ಹೇಳಿ ಒದರ್ಯಾಡ್ತಾವ ನೋಡ್ರಿ. ಇಲ್ಲಿ ಕಬ್ಬದ ನೋಡ್ರಿ ಫ್ರೆಂಡ್ಸ. ನೋಡ್ರಿ ಇಲ್ಲಿ ತೊಗರಿ ಅದ. ದಮ್ ಚಾಲು. ಹಾಂ, ನಾ ಕಾಣಿಸ್ಬೇಕು ನೋಡ್ರಿ. ಬರ್ರಿ. ನೋಡ್ರಿ ಈ ಬಾರಿ ಕೈಯಲ್ಲಿ ಹೋಗಮ್ರಿ ಫ್ರೆಂಡ್ಸ. ನೋಡ್ರಿ ಈ ಹೊಲ ಎಷ್ಟು ಚಂದ ಅದ ಅಂತ ಹೇಳಿ. ಈ ಹೊಲದ ಬಗ್ಗೆ ಸಂಪೂರ್ಣವಾದ ಮಾಹಿತಿ. ಇದು ಕಬ್ಬದ. ಇದು ಕಬ್ಬದ ನೋಡ್ರಿ ಫ್ರೆಂಡ್ಸ.
ಅಲ್ಲಿ ಎಲ್ಲಾರು.
ಇದಕ್ಕೆ ಪೂಜೆ ಮಾಡಿ ಹೋಗ್ಯಾರವ, ಪೂಜೆ ಮಾಡಿ ಹೋಗ್ಯಾರತ್ ನೋಡ್ರಿ.
ಹ್ಞೂ.
ಹಾಂ, ಏನೇನು
ಅದಕ್ಕೆ
ಶೇಂಗಾದೆಲ್ಲ ಹಾಕ್ಯಾರ. ಹಾಂ ಹ್ಞೂ ರೀ, ಶೇಂಗಾ ತ್ರಿ ಜೋಳ ತ ಎಲ್ಲ ಥರ ಹಾಕ್ಯಾರತ್ತ ಅವ್ರ ಹೊಲದಾಗ. ನೋಡ್ರಿ ಪೈಪ್ ನೀರು ಹೋದು ಏನು ಬಾಯಕ್ಕ ನೀರು
ಒಂದ್ರದಾಗ ಹಾಕಿಲ್ಲ. ಹಾಂ. ಹ್ಞೂ, ಅಲ್ಲಿ ಇನ್ನ ಮುಂದೆ.
ಪ್ರತಿಯೊಂದು ಸಾಲಿಗೆ ಪೈಪ್ ಬಿಟ್ರ. ಆ ಪೈಪಿನ ಹೆಸರು ಏನತ್ತಾರವ?
ಹಾಂ.
ನನಗೆ ಅನ್ಸಿದ ಪ್ರಕಾರ ಚಬಟಿ ಪೈಪ್ ಹತ್ತಿರ್ಬೇಕು.
ಅಲ್ಲಿ ನೀರು
ಏನಾತವ
ನೀರು ಬೀಳ್ತಲ್ಲ.
ತೆಳಗ?
ದೊಡ್ಡ.
ಹಾಂ ಓಕೆ, ನಾ ಕಾಣಿಸ್ಬೇಕು ನೋಡಿ ಹೋಗದ ಫುಲ್ ಆದ್ರೆ ಕಾಣಿಸ್ತೀನಿ.
ಹ್ಞೂ.
ದಯವಿಟ್ಟು ತಪ್ಪು ತಿಳಿಬೇಡ್ರಿ, ಬಾರಿ ಕೈಲಿ ತೊಗೊಂಡಿನಿ ಇದು.
ಇಲ್ಲಿ ಮುಕ್ ಮುಕ್ಕು.
ಮನ್ಯಾಗ ತಾಟ್ ಸಿಕ್ಕಿಲ್ಲ ಅನ್ಬೇಡ್ರಿ, ತಾಟ ಊಟ ಮಾಡಿ.
ಇಲ್ಲಿ ಮುಕ್ಕು ಮುಕ್ಕು ಹುಳುಕಾವು. ಉಳ್ಳಾಗಡ್ಡಿ.
ಯಾಕೆ ಹಿಡಿ ನಾವು ಮಾರಿ ಕಾಣ್ಬೇಕಿಲ್ಲ ನೋಡ್ರಿ ಫ್ರೆಂಡ್ಸ, ಬಾರಿ ಗಿಡಕ್ಕೆ ಬಂದೀವಿ. ಮಸ್ತ್ ರುಚಿ.
ಅದೇನ ಬಂತಿತ್ತು.
ನೀ ಕಾಕೊಲೋನಿ.
ಹ್ಞೂ
ಆ ಕಡೆ ಬಕ್ಕೊಲ್ಲ ನೋಡತಿ.
ಹ್ಞೂ ಮ್ಯಾಲ ಹಿಡಿ, ಮ್ಯಾಲ ಮ್ಯಾಲ. ಇಲ್ಲಿ ಬಾರಿಕಾಯಿ ಬರ್ಬೇಕು ನಾವು. ನೋಡ್ರಿ ಬಾರಿಕಾಯಿ ಗಿಡ ಫುಲ್ ಹೆಂಗವ ನೋಡ್ರಿ.
ಇಲ್ಲ ಅವನು.
ಎಲ್ಲಿ ನೋಡ್ರಿ ಬಾರಿಕಾಯಿ ಎಷ್ಟು ಚಂದವ ನೋಡ್ರಿ.